ನಮ್ಮದು ದುಸ್ಸಾಹಸವೋ ಸಾಹಸವೋ ಎಂಬುದು ಮುಂದಿನ ದಿನಗಳಲ್ಲಿ ತಿಳಿಯಲಿದೆ ಎಂದು ಫಕೀರಶ್ರೀ ದಿಂಗಾಲೇಶ್ವರ ಸ್ವಾಮೀಜಿಗಳು ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಅವರಿಗೆ ತಿರುಗೇಟು ನೀಡಿದ್ದಾರೆ. ನಗರದ ಖಾಸಗಿ ಹೋಟೆಲ್ನಲ್ಲಿ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ವತಿಯಿಂದ ಆಯೋಜಿಸಿದ್ದ ಬೆಂಬಲಾರ್ಥ ಸಭೆಯಲ್ಲಿ ಅವರು ಮಾತನಾಡಿದರು.
ನಮ್ಮ ಸಂಘಟನೆ ಬಹಳಷ್ಟು ಖುಷಿಯನ್ನು ಕೊಟ್ಟಿದೆ. ಬಹುಶಃ ನಾನು ಪ್ರಚಾರ ಮಾಡೋದಕ್ಕಿಂತ ನನ್ನನ್ನು ಮತದಾರರೇ ಪರಿಚಯ ಮಾಡ್ತಾ ಇದ್ದಾರೆ. ಇನ್ನೂ ಕೂಡ ನಾವು ಯಾವುದೇ ಹಳ್ಳಿಯನ್ನು ಮುಟ್ಟಿಲ್ಲ ಅಂದ್ರೂ ಕೂಡ ಪ್ರತಿ ಹಳ್ಳಿಯಲ್ಲಿ, ಪ್ರತಿ ಮನೆಯಲ್ಲಿ, ನಗರದಲ್ಲಿ ಈ ಸಾರಿ ನಾವು ಸ್ವಾಮೀಜಿಯನ್ನೇ ಬೆಂಬಲಿಸ್ತೇವೆ ಅನ್ನುವಂತಹ ಮಾತುಗಳು ಪ್ರತಿ ಮನೆ ಮನೆಯಲ್ಲಿ ಮೊಳಗ್ತಾ ಇರ್ತಕ್ಕಂಥದ್ದು ಬಹುಶಃ ನಮ್ಮ ಧರ್ಮ ಯುದ್ಧಕ್ಕೆ ಜಯ ಕಟ್ಟಿಟ್ಟ ಬುತ್ತಿ ಅನ್ನುವಂತಹ ಮಾತನ್ನು, ಸ್ವಾಭಿಮಾನಕ್ಕೆ ಯಾವುದೇ ಪರಿಸ್ಥಿತಿಯೊಳಗೆ ಬೆಲೆ ಬರ್ತದೆ ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಪಡ್ತೇವೆ. ಇವತ್ತಿನ ದಿವಸ ನಮ್ಮ ರಾಜ್ಯ ರೈತ ಸಂಘದವರು ಮತ್ತು ಹಸಿರು ಸೇನೆಯವರು ಎಲ್ಲರೂ ನಮ್ಮನ್ನು ಬೆಂಬಲಿಸಿರ್ತಕ್ಕಂತಹದ್ದು ನಮಗೆ ಬಹಳ ದೊಡ್ಡ ಖುಷಿನೂ ಆಗಿದೆ ಮತ್ತು ಆನಿ ಬಲ ಬಂದಂಗಾಗಿದೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛಪಡ್ತೇವೆ.
ಯಡಿಯೂರಪ್ಪನವ್ರು ಹೇಳಿದ್ದಾರೆ, ದುಸ್ಸಾಹಸ ಕೈ ಹಾಕ್ಬೇಡ್ರಿ ಇರೋ ಜೋಶಿ ವಿರುದ್ಧ ಸ್ಪರ್ಧೆ ಮಾಡಲಿಕ್ಕೆ, ನಾನು ಇನ್ನೊಮ್ಮೆ ನಿಮ್ಮ ಜೊತೆ ಮಾತನಾಡ್ತೀನಿ ಅಂತ.
ಅದು ನಮ್ಮ ಸಾಹಸ ಯಾವುದು ಅನ್ನುವಂಥದ್ದನ್ನು ಬರುವ ದಿನಮಾನದಲ್ಲಿ ಉತ್ತರ ಕೊಡ್ತೇವೆ.
ಸ್ವಾಮೀಜಿ,
ಯಡಿಯೂರಪ್ಪನವ್ರು ಏನಾದರೂ ಚರ್ಚೆಗೆ ಕರೆದ್ರೆ ಹೋಗ್ತೀರಿ?
ನಾವು ಯಾರ ಜೊತೆಗೂ ಕೂಡ ಚರ್ಚೆಗೆ ಹೋಗುವ ಅವಶ್ಯಕತೆಯನ್ನು ಹೊಂದಿಲ್ಲ. ನಾವು ಹೋಗ್ತಾ ಇರೋದು ಮತದಾರರ ಎದುರಿಗೆ ಮಾತ್ರ.
ನೀವು ಈಗ ಭಾಷಣ ಮಾಡ್ತಾ ಇರ್ಬೇಕಾದ್ರೆ ನೀವು ಧ್ವನಿ ಎತ್ತಿದ ಮೇಲೆ ಲಿಂಗಾಯತರಿಗೆ ಒಂದು ಗೌರವ ಬಂದದ.
ಲಿಂಗಾಯತರಿಗೆ ಅಷ್ಟೇ ಅಂತಲ್ಲ, ಈ ನಾಡಿನೊಳಗೆ ಎಷ್ಟು ಜನ ಎಷ್ಟು ಸಮಾಜಗಳು ನೊಂದಿದ್ದಾವೆ, ಅವು ಎಲ್ಲವೂ ಕೂಡ ಖುಷಿಯನ್ನ ಪಟ್ಟಿದ್ದಾವೆ ಅಂತಕ್ಕಂಥದ್ದು. ಇವತ್ತಿನ ದಿವಸ ಬ್ರಾಹ್ಮಣರು ಖುಷಿ ಪಟ್ಟಿದ್ದಾರೆ, ದಲಿತರು ಖುಷಿ ಪಟ್ಟಿದ್ದಾರೆ, ಲಿಂಗಾಯತರು ಖುಷಿ ಪಟ್ಟಿದ್ದಾರೆ, ಕುರುಬರು ಖುಷಿ ಪಟ್ಟಿದ್ದಾರೆ, ಮುಸ್ಲಿಮರು ಖುಷಿ ಪಟ್ಟಿದ್ದಾರೆ, ಎಲ್ಲ ಸಮಾಜದವ್ರನ್ನೂ ಕೂಡ ಖುಷಿಯನ್ನ ಪಟ್ಟಿದ್ದಾರೆ. ನಿನ್ನಿನ ದಿವಸ ಶಿಗ್ಗಾಂವದಲ್ಲಿ ಅಹಿಂದ ಸಂಘಟನೆಗಳು, ಎಲ್ಲ ಸಂಘಟನೆಗಳು ಕೂಡ ಬೆಂಬಲವನ್ನು ಘೋಷಣೆ ಮಾಡಿದ್ದಾವೆ ಬಹಿರಂಗವಾಗಿ. ಅದನ್ನು ತಾವು ಗಮನಿಸಿರ್ಬೋದು.
ಅಲ್ಲ, ನೀವು ಈ ಪ್ರೆಸ್ ಕಾನ್ಫರೆನ್ಸ್ ಪ್ರಥಮ ಪ್ರೆಸ್ ಕಾನ್ಫರೆನ್ಸ್ ಮಾಡಿದಾಗ ನಾಂದಿ ಆಡಿದ್ದೆ ಲಿಂಗಾಯತರಿಗೆ ತುಳಿತಕ್ಕೊಳಗಾಗ್ತಾ ಇದ್ದಾರೆ, ಲಿಂಗಾಯತ್ ನಾಯಕರುಗಳಿಗೆ ಸಮಸ್ಯೆಗಳು ಎದುರು ಮಾಡಿಕೊಡ್ತಾ ಇದ್ದಾರೆ ಅಂತ.
ನಾವು ಎಲ್ಲೂ ಕೂಡ ಒಂದೇ ಸಮಾಜದವರು ತುಳಿತಕ್ಕೊಳಗಾಗ್ಯಾರಂತ ನಾವು ಎಲ್ಲೂ ಕೂಡ ಶಬ್ದ ಪ್ರಯೋಗವನ್ನು ಮಾಡಿಲ್ಲ. ಈ ಭಾಗದೊಳಗ ಬಹುಸಂಖ್ಯಾತರಿರ್ಬೋದು, ಲಿಂಗಾಯತ ನಾಯಕರು ಬಹುಸಂಖ್ಯಾತರು ತುಳಿತಕ್ಕೊಳಗಾಗಿರ್ಬೋದು. ಎಷ್ಟೋ ಜನ ದಲಿತರಿಂದ ಹಿಡ್ಕೊಂಡು ಎಲ್ಲರೂ ತುಳಿತಕ್ಕೊಳಗಾಗಿರ್ತಕ್ಕಂಥದ್ದನ್ನು ನಾನು ಪ್ರತ್ಯಕ್ಷ 10 ವರ್ಷದಿಂದ ನೋಡ್ತಾ ಬಂದಿದ್ದೇನೆ.
ಅಲ್ಲ, ಈಗ ಐನವ್ರಿಗೆ ಕರೆದು ಮೀಟಿಂಗ್ಗಳು ಮಾಡೋದು, ಅವ್ರ ಕಡೆಯಿಂದ ಸನ್ಮಾನ ಮಾಡಿಸ್ಕೊಳ್ಳೋದು, ಇದರಿಂದ ಸಮಾಜಗಳನ್ನ ಒಡೆಯುವಂಥ ಕೆಲಸ ಆಗ್ತಾ ಇದೆ.
ನೋಡಿ, ಬೆಳಗಿನ 6 ಗಂಟೆಯಿಂದ ಮಧ್ಯರಾತ್ರಿಯವರೆಗೆ ಯಾರ್ಯಾರಿಗೆ ಏನೇನು ಕೊಡಬೇಕು ಕೊಡಬಾರದು ಎಲ್ಲದನ್ನ ಕೊಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ನಾವು ಕೇಳಿದೀವಿ.
ಬಹುಶಃ ಅವರಿಗೆ ಸೋಲಿನ ಭಯ ಬಹಳಷ್ಟು ಕಾಡ್ತಾ ಇದೆ ಅನ್ನೋದಕ್ಕೆ ಹಗಲು ರಾತ್ರಿ ಎಲ್ಲ ಸಂಘಟನೆಗಳನ್ನು ಕೂಡಿ ಅವ್ರನ್ನ ಹೋಗಿ ಪ್ರೀತಿ ಮಾಡ್ತಾ ಇರ್ತಕ್ಕಂಥದ್ದಕ್ಕೆ ದೊಡ್ಡ ಸಾಕ್ಷಿ ಏನಪ್ಪಾ ಅಂದ್ರೆ ಸೋಲಿನ ಭಯ. ಅವರು ಈ ರೀತಿ ಸಂಘಟನೆ ಮಾಡೋದು ಯಾಕೆ ಅಂದ್ರೆ ಸೋಲಿನ ಭಯ, ಮತ್ತೊಂದೇನೂ ಇಲ್ಲ ಅಂತಕ್ಕಂಥದ್ದು. ನಿನ್ನೆ ಅವರು ಈ ಎಲ್ಲ dharwad ಜಿಲ್ಲಾ ಜಂಗಮರನ್ನ ಕರೆದ್ರು, SSK ಸಮಾಜದವ್ರನ್ನ ಕರೆದ್ರು, ಅವ್ರನ್ನ ಕರೆದ್ರು, ಇವ್ರನ್ನ ಕರೆದ್ರು, ಬೇರೆ ಬೇರೆ ಎಲ್ಲರನ್ನು ಕರೆದ್ರು ಅಂತೇಳಿ ನಾವೇನು ಕೇಳ್ತಾ ಇದೀವಲ್ಲ, ಮನೆಗೆ ಭೇಟಿ ಆಗಕ್ಕೆ ಹೋದ್ರೂ ಕೂಡ ಭೇಟಿ ಆಗದೆ ಇರ್ತಕ್ಕಂಥವ್ರು ಇವತ್ತು ಕರೆದು ಮಾತಾಡುವಂಥ ಕೆಟ್ಟ ಪರಿಸ್ಥಿತಿ ಅವ್ರಿಗೆ ಬಂದೈತಲ್ಲ, ಅದು ಜನರಿಗೆ ಅರ್ಥ ಆಗಿದೆ.
ಸಾಕಷ್ಟು ಅಂಶ ಹುಡ್ತಾ ಇದ್ದಾರೆ ಅನಿಸ್ತದೆ ಸ್ವಾಮೀಜಿ ಎಲ್ಲ ಮಠಗಳು.
ಎಲ್ಲವುಗಳನ್ನು ಒಡ್ತಾ ಇದ್ದಾರೆ, ಮಠಗಳಿಗೆ ಅಲದಾಡ್ತಾ ಇದ್ದಾರೆ, ಮನೆಗಳಿಗೆ ಅಲದಾಡ್ತಾ ಇದ್ದಾರೆ. ಈ ಕೆಲಸವನ್ನು ಅವ್ರು ಮೊದಲೇ ಮಾಡಿದ್ರು ಅಂತಂದ್ರೆ ನಾವೆಲ್ಲಿ ಚುನಾವಣೆಗೆ ಬರ್ತಿದ್ವಿ? ಮತ್ತೆ ಎಷ್ಟು ಮಂದಿನ ಕರೆದು ಅವರು ಮತದಾರರನ್ನ ಮಾತಾಡಿಸ್ತಾ ಇದ್ದಾರೆ, ಸಮಾಜಗಳನ್ನ ಸಂಘಟನೆಗಳನ್ನ ಕರೆದೇನು ಮಾತಾಡಿಸ್ತಾ ಇದ್ದಾರಲ್ಲ, ಅವರೆಲ್ಲರೂ ಅವರಿಗೆ ಉಗುಳ್ಕೊಂತನ ಹೊರಗೆ ಬರ್ತಾ ಇದ್ದಾರೆ. ಇಷ್ಟು ದಿವಸ ನೆನಪಾಗ್ಲಾರ್ದು ನಾವು ಈಗ ನೆನಪಾಗಿವಿ ಇವರಿಗೆ ಅಂತೇಳಿ ಎಲ್ಲರೂ ಅವರಿಗೆ ಉಗುಳುವ ಸ್ವರೂಪದಲ್ಲಿ ಹೊರಗೆ ಬರ್ತಾ ಇದ್ದಾರೆ ಹೊರತಾಗಿ ಅವ್ರಿಗೆ ನಾವು ಬೆಂಬಲ ಕೊಟ್ಟಿವಿ ಅಂತ ಯಾರೂ ಕೂಡ ಎಲ್ಲೂ ಹೇಳ್ತಾ ಇಲ್ಲ. ಬಹುಶಃ ಅವರ ಪರಿಸ್ಥಿತಿ ಎಷ್ಟು ಚಿಂತಾಜನಕ ಆಗಿದೆ ಅನ್ನುವಂಥದ್ದನ್ನು ನಾನು ಮಾತಾಡ್ತಾ ಇಲ್ಲ, ನಾಡಿನೊಳಗೆ ಜನಗಳು ಮಾತಾಡುವಂಗಾಗಿದೆ.
ಸರ್, ಕೆಲವರೆಲ್ಲ ನಿಮ್ಮ ವಿರುದ್ಧ ಪತ್ರಿಕಾಗೋಷ್ಠಿಗಳನ್ನೆಲ್ಲ ನಡೆಸ್ತಾ ಇದ್ದಾರೆ, ವೈಯಕ್ತಿಕವಾಗಿ ನಿಮ್ಮ ವಿರುದ್ಧ ತೇಜೋವಧೆಗಳನ್ನೆಲ್ಲ ಮಾಡ್ತಾ ಇದ್ದಾರೆ, ಅಂಥವ್ರಿಗೆ ಏನು ಹೇಳಕ್ಕೆ ಇಚ್ಛೆ ಪಡ್ತೀವಿ?
ಸ್ವಾಮೀಜಿ, ನಿಮ್ಮ ಸಂಪರ್ಕದಲ್ಲಿದ್ದಂಥ ಮಠಗಳಿಗೆ
ತೇಜೋವಧೆಯನ್ನು ಯಾರೂ ಮಾಡ್ತಾ ಇಲ್ಲ, ಇವರು ಮಾಡಿಸ್ತಾ ಇದ್ದಾರೆ. ಏನ್ ಆಶೆ ಆಮಿಷಗಳನ್ನು ತೋರಿಸಿ ತೇಜೋವಧೆಯನ್ನು ಮಾಡಿಸ್ತಾ ಇದ್ದಾರೆ. ನಾನು ಬೆಂಗಳೂರಿನಲ್ಲಿ ಒಂದು ಮಾತನ್ನು ಹೇಳಿದೆ, ಅಕ್ಕ ಮಹಾದೇವಿ ವಚನ, ಸ್ತುತಿನಿಂದೆಗಳು ಬಂದರೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು ಅಂತ ಅಕ್ಕ ಮಹಾದೇವಿ ಹೇಳ್ಯಾಳ. ಬಸವಣ್ಣವ್ರು ಏನ್ ಹೇಳ್ಯಾರ? ನಿಂದಿಸುವವನೊಬ್ಬ, ಸ್ತುತಿಸುವವನೊಬ್ಬ, ಇವರಿಬ್ಬರೂ ನಮ್ಮ ಪರಮಶಿವಯೋಗಿಯ ಬಂಧುಗಳಯ್ಯ, ಪುಣ್ಯವನೊಬ್ಬ ಕೊಂಬ, ಪಾಪವನೊಬ್ಬ ಕೊಂಬ. ಬಸವಣ್ಣವರು ಹೇಳ್ಯಾರ. 900 ವರ್ಷದ ಹಿಂದೂ ಕೂಡ ನಿಂದೆ ಮಾಡೋರು ಇದ್ರು ಅಂತ ಅಕ್ಕ ಮಹಾದೇವಿ, ಬಸವಣ್ಣ ಎಲ್ಲಾ ಶರಣರು ಹೇಳಿದ್ದಾರೆ. ಶಿಶುನಾಳದ ಶರೀಫ್ರು ಏನ್ ಹೇಳ್ಯಾರ? ನಿಂದಕರಿರಬೇಕು ಊರೊಳಗೆ 10 ಹಂದಿಗೆ ಸಮಾನ ಅಂತ. ಹಂದಿದ್ರೆ ಊರ್ ಪಾಡ, ನಿಂದಕರಿದ್ರೆ ನಾವೆಲ್ಲ ಸ್ವಚ್ಛ ಇರ್ತೀವಿ ಅಂತಕ್ಕಂಥದ್ದು. ಬಹುಶಃ ಆ ಎಲ್ಲ ನಿಂದಕರು ನನ್ನೊಳಗಿರ್ತಕ್ಕಂಥ ದೋಷಗಳನ್ನ ಸರಿಪಡಿಸ್ತಾ ಇದ್ದಾರೆ ಅನ್ನುವಂಥ ಭಾವನೆ ನನಗೆ ಬಂದಿದೆ.
ಆದ್ರೆ ಅವರೆಲ್ಲರೂ ಭಕ್ತರು ಅಂತ ಹೇಳ್ಕೊತಾ ಇದ್ದಾರಲ್ಲ, ಅವರೆಲ್ಲ ನಾವು ಭಕ್ತರು, ದಿಂಗಾಲೇಶ್ವರ
ಸ್ವಾಮೀಜಿಗ.
ಈಗ ಅವರಿಗೆ ನೋಡಿ, ನಾವು ಜೋಶಿಯವರ ಭಕ್ತರು ಅಂತ ಹೇಳ್ಕೊಳ್ಳಕ್ ಆಗೋದಿಲ್ಲಲ್ಲ, ಆ ಕಾರಣಕ್ಕಾಗಿ ನಾವು ಮಠದ ಭಕ್ತರು ಅಂತ ಹೇಳಿ ಅವ್ರು ಹೇಳ್ಕೊಳ್ಳೋರೆಲ್ಲ ಜೋಶಿಯವರ ಭಕ್ತರೇ, ಇಡೀ ನಾಡಿಗೆ ಗೊತ್ತದು.
ಸ್ವಾಮೀಜಿ ಭಕ್ತರು ಅಂತ ಹೇಳ್ಕೊತಾ ಇದ್ದಾರೆ.
ಜೋಶಿಯವರ ಭಕ್ತರು ಏನ್ ಮಾಡ್ಕೊಳ್ಳಕತ್ತಾರ ಅಂದ್ರ ನಾವು ಮಠದ ಭಕ್ತರು ಅಂತ ಹೇಳ್ಕೊಳ್ಳಕತ್ತಾರ. ಅವ್ರಿಗೆ ಭಕ್ತರೇ ಉತ್ತರವನ್ನ ಕೊಟ್ಟಾಗಿದೆ.
ಸ್ವಾಮೀಜಿ, ಈಗ 3000 ಮಠದ ವಿಷಯದಲ್ಲಿ ಜೋಶಿಯವರು ವಿರೋಧ ವ್ಯಕ್ತಪಡಿಸಿದ್ದಕ್ಕೆ ದಿಂಗಾಲೇಶ್ವರ ಸ್ವಾಮಿಗಳು ಮುಂದಾಗಿ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಈ ಗದಗಿನಲ್ಲಿ ಪತ್ರಿಕಾಗೋಷ್ಠಿ.
ಈಗ ನೋಡಿ, ಇವರೆಲ್ಲ ನನಗೆ ಬೆಂಬಲಕ್ಕೆ ನಿಂತರಲ್ಲ, ಈ ನಾಡಿನ ಸಮಸ್ಯೆಗಳಿಗಾಗಿ ಬೆಂಬಲಕ್ಕೆ ನಿಂತರೋ ಏನ್ ಯಾವ್ದಾರ ಒಂದು ಮಠದ ವಿಷಯಕ್ಕೆ ಬೆಂಬಲಕ್ಕೆ ನಿಂತರೋ ನೀವು ವಿಚಾರ ಮಾಡ್ಬೇಕು.
ಅಪ್ರಸ್ತುತವಾಗಿರುವಂತಹ ವಿಚಾರಗಳು ಇಲ್ಲಿ ಅಪ್ರಸ್ತುತ ಅವೆಲ್ಲ. ನಾವೆಲ್ಲ ನಾಡಿನ ಹಿತಕ್ಕಾಗಿ ನಿಂತೀವಿ ಹೊರತಾಗಿ ಇವತ್ತು ಅದು ಒಂದು ವಿಷಯಕ್ಕಾಗಿ ನಿಂತಿಲ್ಲ ನಾವು.
ಸ್ವಾಮೀಜಿ, ನಿಮ್ಮ ಹಿಂದಿರತಕ್ಕಂಥ ಸ್ವಾಮಿಗಳನ್ನ, ಮಠಾಧೀಶರನ್ನ, ನಿಮ್ಮ ಸಮಾನ ಮನಸ್ಕರನ್ನ ಎಲ್ಲೋ ಒಂದು ಕಡೆ ಜೋಶಿ ಅವರು ಬೆದರಿಕೆ ಆಗ್ತಾ ಇದ್ದಾರೆ, ಅವ್ರನ್ನ ಒಳಗೆ ಹಾಕೋದು.
ಅಲ್ಲ, ಎಲ್ಲರನ್ನ ಅವರು ಸ್ವಾತಂತ್ರ್ಯಹೀನರನ್ನಾಗಿ ಮಾಡಿದ್ದಕ್ಕಾಗಿಯೇ ಈ ಹೋರಾಟ ಬಂದಿದೆ. ಇವತ್ತು ಬಹಳಷ್ಟು ಜನ ಏನು ಮಾತಾಡ್ತಾ ಇದ್ದಾರೆ ಅಂದ್ರೆ, ಅವರು ನಮಗ ಭಯವನ್ನ ಉಂಟು ಮಾಡಿದ್ದಾರೆ ಸ್ವಾಮೀಜಿ, ಹಾಗಾಗಿ ನಾವು ಹೊರಗೆ ಬರಕ್ ಆಗ್ತಾ ಇಲ್ಲ, ಆದ್ರೆ ನಾವು ಒಳಗಿಂದೊಳಗ ಎಲ್ಲ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದೇವೆ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ಈಗೂ ಕೂಡ ನಾನು ಹೇಳ್ಕೊಳ್ಳೋದು ಇಷ್ಟೇ ಅವರಿಗೆ, ಈಗೂ ಏನು ಚುನಾವಣೆ ಸಂದರ್ಭದಲ್ಲೂ ಎಲ್ಲರನ್ನ ಸ್ವತಂತ್ರವಾಗಿ ಬಿಡುವಂತ ಪ್ರಯತ್ನ ಮಾಡ್ರಿ. ಈಗೂ ಕೂಡ ಜನರನ್ನ ಭಯ ಹುಟ್ಟಿಸಿ ನಿಮ್ಮತ್ತ ಸೆಳೆಯುವ ಸಾಹಸವನ್ನು ಮಾಡಬೇಡ್ರಿ. ಜನರನ್ನ ಮನವೊಲಿಸಿಕೊಳ್ಳುವ ಪ್ರಯತ್ನ ಮಾಡಬೇಕೇ ಹೊರತಾಗಿ ಅವ್ರನ್ನ ಹೆದರಿಸುವ ಪ್ರಯತ್ನವನ್ನು ಮಾಡಬಾರ್ದು ಅಂತ ಅವ್ರಿಗೆ ನಾವು ವಿನಂತಿ ಮಾಡ್ಕೋತೀವಿ.
ಸರ್, ಜಗದೀಶ್ ಶೆಟ್ಟರ್ ನಾಮಪತ್ರ ಸಲ್ಸಕ್ಕೆ ಹೋಗಿದ್ದಾರೆ
18ನೇ ತಾರೀಕಿಗೆ ನಾಮಿನೇಷನ್ ಎಷ್ಟು ಜನ?
ಎಲ್ಲಿಗೆ?
ಸರ್.